ಚೆನ್ನೈ ಸೂಪರ್ ಕಿಂಗ್ಸ್ ತಂಡದ ಸ್ಟಾರ್ ಆಟಗಾರ ಮಹೇಂದ್ರ ಸಿಂಗ್ ಧೋನಿ ಈಗ ಮತ್ತೆ ಸುದ್ದಿಯಲ್ಲಿದ್ದಾರೆ. ಲಕ್ನೋ ವಿರುದ್ಧದ ಪಂದ್ಯದಲ್ಲಿ ಮಹೇಂದ್ರ ಸಿಂಗ್ ಧೋನಿ ತಮ್ಮ ಹಳೇ ಧಾಟಿಯಲ್ಲೇ ಕಾಣಿಸಿಕೊಂಡಿದ್ದಾರೆ. ರುತುರಾಜ್ ಗಾಯಕ್ವಾಡ್ ಗಾಯದಿಂದ ಟೂರ್ನಿಯಿಂದ ಹೊರಬಿದ್ದಿದ್ರಿಂದ ಚೆನ್ನೈ ತಂಡವನ್ನ ಮಹೇಂದ್ರ ಸಿಂಗ್ ಧೋನಿ ಮುನ್ನಡೆಸ್ತಾ ಇದ್ದಾರೆ. ಈ ವೇಳೆ ಧೋನಿಯವರ ಮೇಲೆ ಅಭಿಮಾನಿಗಳ ಗಮನ ಅಂತೂ ಇದ್ದೇ ಇದೆ. ಹಾಗೆ ಧೋನಿ ನಾಯಕತ್ವ ವಹಿಸಿಕೊಂಡ ಎರಡನೇ ಮ್ಯಾಚ್ನಲ್ಲಿ ತಂಡಕ್ಕೆ ಜಯ ತಂದುಕೊಟ್ಟಿದ್ದಾರೆ. Man of the match award ಕೂಡ ಸಿಕ್ಕಿದೆ. ಕಳೆದ 5 ಪಂದ್ಯಗಳಲ್ಲಿ ಸೋತು ಕಂಗೆಟ್ಟಿದ್ದ ಚೆನ್ನೈಗೆ ಈಗ LSG ಮುಂದೆ ಗೆಲುವಿನ ಟಾನಿಕ್ ಸಿಕ್ಕಿದೆ. ಧೋನಿ ವಿಕೆಟ್ ಕೀಪಿಂಗ್ ಮಾಡುವಾಗ ಹಿಂದೆ ನಿಂತಿದ್ದಾರೆ ಅಂತಂದ್ರೆ ಎದುರಾಳಿಗಳಿಗೆ ಯಾವಾಗಲೂ ಭಯ ಇದ್ದೇ ಇರುತ್ತೆ. ಧೋನಿ DRS ತೆಗೆದುಕೊಳ್ಳೋದ್ರಲ್ಲಿ ಪಂಟರ್. ವಿಕೆಟ್ ಹಿಂದೆ ನಿಂತು ಔಟ್ ಅಥವಾ not out ಅನ್ನೋ ತೀರ್ಮಾನವನ್ನ ಧೋನಿ ಸರಿಯಾಗಿ ತೆಗೆದುಕೊಳ್ತಾರೆ. ಲಕ್ನೋ ಸೂಪರ್ ಜೈಂಟ್ಸ್ ವಿರುದ್ಧದ ಪಂದ್ಯದಲ್ಲೂ ಕೂಡ ಧೋನಿ ಇಂಥದ್ದೇ ಒಂದು DRS ಪಡೆದು ಸುದ್ದಿಯಲ್ಲಿದ್ದಾರೆ. LSGಯ ಸ್ಫೋಟಕ ಬ್ಯಾಟ್ಸ್ಮನ್ ನಿಕೋಲಸ್ ಪೂರನ್ ಬ್ಯಾಟಿಂಗ್ ಮಾಡ್ತಿದ್ದಾಗ ಅನ್ಶುಲ್ ಕಾಂಬೋಜ್ ಪುಲರ್ ಎಸೆತವನ್ನ ನಿಕೋಲಸ್ ಎದುರಿಸುವಲ್ಲಿ ಫೇಲ್ಯೂರ್ ಆಗ್ತಾರೆ. ಚೆಂಡು ಇವರ ಪ್ಯಾಡ್ಗೆ ಬಡಿಯುತ್ತೆ. CSK ಆಟಗಾರರು ಔಟ್ಗೆ ಮನವಿಯನ್ನ ಸಲ್ಲಿಸ್ತಾರೆ. ಅಂಪೈರ್ not out ಅಂತ ತೀರ್ಪನ್ನ ಕೊಟ್ರು. ಆದರೆ ಧೋನಿ DRS ಪಡೆದುಕೊಂಡ್ರು. ಅನ್ಶುಲ್ ಕಾಂಬೋಜ್ ಎಸೆತ ಎಡಗೈ ಆಟಗಾರನನ್ನ ವಂಚಿಸಿ ಲೆಗ್ ಸ್ಟಂಪ್ಗೆ ತಾಕ್ತಾ ಇರೋದು ಸ್ಪಷ್ಟವಾಗಿ ಕಾಣಿಸ್ತು. ಪೂರನ್ ನಿರಾಸೆಯಿಂದ ಪೆವಿಲಿಯನ್ ಕಡೆ ಹೆಜ್ಜೆ ಹಾಕಿದ್ರು. ನಿಕೋಲಸ್ ಪೂರನ್ ಪ್ರಸಕ್ತ IPLನಲ್ಲಿ ಭರ್ಜರಿ ಫಾರ್ಮ್ನಲ್ಲಿದ್ದಾರೆ. CSK ವಿರುದ್ಧ ಕೇವಲ 8 ರನ್ ಗಳಿಸಿದ್ರು ಇವರು. ಸದ್ಯ ಇವರ ತಲೆ ಮೇಲೆ ಆರೆಂಜ್ ಕ್ಯಾಪ್ ಕೂಡ ಇದೆ. 7 ಪಂದ್ಯಗಳಲ್ಲಿ 357 ರನ್ ಕಲೆ ಹಾಕಿದ್ದಾರೆ. ಪ್ರಸಕ್ತ IPLನಲ್ಲಿ ಧೋನಿ 8 ಹಾಗೆ 9ನೇ ಕ್ರಮಾಂಕದಲ್ಲಿ ಬ್ಯಾಟಿಂಗ್ ಮಾಡಿ ಟೀಕೆಗೆ ಗುರಿಯಾಗ್ತಾ ಇದ್ರು. ಧೋನಿಗೆ ವಯಸ್ಸಾಗ್ತಾ ಇದೆ, ನಿವೃತ್ತಿ ಪಡಿಬೇಕು ಅಂತೆಲ್ಲ ಅಭಿಮಾನಿಗಳು ಹೇಳ್ತಾ ಇದ್ರು. ಬ್ಯಾಟಿಂಗ್ನಲ್ಲಿ ಕೊಂಚ ವೈಫಲ್ಯ ಫೇಸ್ ಮಾಡಿದ್ರು ಕೂಡ ಈ ಮ್ಯಾಚ್ನಲ್ಲಿ LSGಯ ಗೆಲುವಿಗೆ ಧೋನಿಯೇ ಕಾರಣರಾಗ್ತಾರೆ. ಆದರೆ ಅವರ ವಿಕೆಟ್ ಕೀಪಿಂಗ್ ಅಂತ ಬಂದಾಗ ಅವರ ಪರ್ಫಾರ್ಮೆನ್ಸ್ ಅನ್ನ ಬೀಟ್ ಮಾಡೋದಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ ಅಂತ ಹೇಳ್ಬೋದು. ಸ್ಟಂಪಿಂಗ್, ಕ್ಯಾಚಿಂಗ್ ಹಾಗೆ DRS ಪಡೆದು ಧೋನಿ ಎಲ್ಲರ ಗಮನ ಸೆಳೀತಾರೆ. ಹಾಗೆ ಇದೇ ಪಂದ್ಯದಲ್ಲಿ ಧೋನಿ ಇನ್ನೊಂದು ಕೈಚಳಕ ತೋರಿಸಿದ್ರು. ಕೊನೆ ಓವರ್ನಲ್ಲಿ ಮತೀಶ್ ಪತಿರಾಣ ಅವರ ಎಸೆತ ಅಬ್ದುಲ್ ಸಮದ್ಗೆ ವಂಚನೆ ಮಾಡ್ತು. ಆದರೆ ಸಮದ್ Rishab Pant ಅವರಿಗೆ ಸ್ಟ್ರೈಕ್ ನೀಡೋ ಭರಾಟೆಯಲ್ಲಿ ಸಿಂಗಲ್ ರನ್ಗೆ ಓಡ್ತಾರೆ. ಆದರೆ ವಿಕೆಟ್ ಹಿಂದೆ ಇದ್ದ ಧೋನಿ ತಮ್ಮ ಚೆಂಡನ್ನ ಹಿಡಿದು ಥ್ರೋ ಮಾಡ್ತಾರೆ. ಚೆಂಡು ನೇರವಾಗಿ ನಾನ್ ಸ್ಟ್ರೈಕರ್ ಎಂಡನ್ ಸ್ಟಂಪ್ಸ್ ಅನ್ನ ಎಗರಿಸುತ್ತೆ. ಸಮದ್ ತನ್ನ ಬ್ಯಾಟನ್ನ ಕ್ರೀಸ್ನಲ್ಲಿ ಇಡೋದಕ್ಕೂ ಮುಂಚೆನೆ ಸ್ಟಂಪ್ಸ್ಗೆ ಚೆಂಡು ಬಡಿಯುತ್ತೆ. ಅಬ್ದುಲ್ ಸಮದ್ ಪೆವಿಲಿಯನ್ ಕಡೆ ಹೆಜ್ಜೆ ಹಾಕ್ತಾರೆ. ಹೀಗೆ ಧೋನಿ ತನ್ನ ಕೈ ಚಳಕದಿಂದ ಯಾವಾಗಲೂ ಈ ಥರದ ಮ್ಯಾಜಿಕ್ ಅನ್ನ ಮಾಡ್ತಾನೆ ಇರ್ತಾರೆ. ಸೊ ಇದೇ ಥರದ ಮ್ಯಾಜಿಕ್ LSG ವಿರುದ್ಧದ ಗೆಲುವಿಗೆ ಕಾರಣ ಆಯಿತು ಅಂತ ಹೇಳ್ಬೋದು. ಯಾಕೆಂದ್ರೆ ಕೊನೆ ಓವರ್ ತನಕ ಪಂದ್ಯ ತೆಗೆದುಕೊಂಡು ಹೋಗುತ್ತೆ. ಇನ್ 3 ಬಾಲ್ ಬಾಕಿ ಇರೋ ಹಾಗೆ ಮಾತ್ರ ವಿನ್ ಆಗಿದ್ದಿವರು. ಇನ್ ಕೇಸ್ ನಿಕೋಲಸ್ ಪೂರನ್ ಕ್ರೀಸ್ನಲ್ಲೇ ಇದ್ದು ಯಾವಾಗಲೂ ಭರ್ಜರಿ ಆಟ ಆಡೇ ಆಡ್ತಾರೆ.
ಅವರು ಒಂದು ವೇಳೆ ಕ್ರೀಸ್ನಲ್ಲಿದ್ದು LSG big score ಕಲೆ ಹಾಕಿದಿದ್ರೆ ಖಂಡಿತ 200+ ಹೊಡೆದೇ ಹೊಡಿತಾ ಇದ್ರು, in case Nicholas Pooran out ಆಗದೆ ಇದ್ದಿದ್ರೆ. ಸೊ ಈ ದೊಡ್ಡ ಮೊತ್ತವನ್ನ ಚೇಸ್ ಮಾಡೋದಕ್ಕೆ ಚೆನ್ನೈನಿಂದ ಸಾಧ್ಯವಾಗ್ತಾ ಇರಲಿಲ್ವೇನೋ. ಬಟ್ ಇಲ್ಲಿ ಗೇಮ್ ಚೇಂಜರ್ ಆಟ ಆಡಿದ್ದು MS Dhoni.